ತೋರಿಸ್ತಾರೆ ಒಂದ್ರಲ್ಲಿ ಅಫೇರ್ ಅಂತ ತೋರಿಸ್ತಾರೆ ಆಯ್ತು ಅವರ ಪರ್ಸ್ನಲ್ ಅವ್ರು ಏನಾರು ಇಟ್ಕೊಳ್ಳಿ ಆದ್ರೆ ನಮ್ಮಲ್ಲಿ ಸೋಶಿಯಲ್ ಮೀಡಿಯಾವನ್ನ ಯೂಸ್ ಮಾಡೋರು ಮನಸ್ಸನ್ನ ಗಟ್ಟಿತನದಿಂದಲೇ ಯೂಸ್ ಮಾಡ್ಬೇಕಾಗ್ತದೆ ಯಾಕಂದ್ರೆ ಇವತ್ತು ಸೋಶಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯ ಅಲ್ಲಿ ಅವಹೇಳನಕಾರಿ ಮೆಸೇಜ್ ಗಳು ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು ಅದು ಪ್ರತಿಯೊಬ್ಬರಿಗೂ ರೀಚ್ ಆಗಿರುತ್ತೆ ಯಾರ್ದು ಬಿಡಲ್ಲ ಎಲ್ಲೋ ಕೂತಿರ್ತಾರೆ ಅವರ ಅವರ ಭಾವನೆ ಏನು ಇರುತ್ತೆ ನಾನು ಏನಾದ್ರೂ ಒಂದು ಹೇಳ್ತೀನಿ ಅಂದ್ರೆ ಎಲ್ಲಾನು ಎಲ್ಲಾ ಜನರಿಗೂ ಅದನ್ನ ಅಕ್ಸೆಪ್ಟ್ ಮಾಡ್ಬೇಕು ಅಂತಾನೆ ಏನಿಲ್ಲ ಒಬ್ಬೊಬ್ಬರ ಭಾವನೆ ಒಬ್ಬೊಬ್ರು ಯೋಚನೆ ಮಾಡುವಂಥ ವಿಶ್ಲೇಷಣೆ ಟೈಮಿಂಗ್ಸು ಬೇರೆ ಬೇರೆ ತರ ಇರುತ್ತೆ ಅದ್ರ ಪ್ರಕಾರವಾಗಿ ಹಾಕ್ಬಿಡ್ತಾರೆ ಆಮೇಲೆ ನಟ ದರ್ಶನ್ ಅವರು ಅದೇನೋ ಒಂದು ಇಟ್ಕೊಂಡಿರ್ಬೋದು ಅಥವಾ ಮದುವೆ ಆಗಿರ್ಬೋದು ಅದು ಅವರ ಪ್ಯೂರ್ಲಿ ಪರ್ಸ್ನಲ್ ಅದರ ವಿಚಾರವಾಗಿ ನಾವು ದನಿ ಎತ್ತೋದಕ್ಕೆ ಸಾಧ್ಯ ಇಲ್ಲ ಆದರೆ ಈಗ ಪ್ರಕರಣ ಏನಾಗಿದೆ ಅಂದರೆ ಅವನು ಎಲ್ಲೋ ಕೂತ್ಕೊಂಡಿರ್ತಾನೆ ಎಲ್ಲೋ ಚಿತ್ರದುರ್ಗದ ವ್ಯಕ್ತಿಯಂತೆ ಏನೋ ಅವಹೇಳನಕಾರಿ ಮೆಸೇಜ್ಗಳನ್ನು ವಾಟ್ಸಪ್ ಮತ್ತೆ ಫೇಸ್ಬುಕ್ ಅಲ್ಲಿ ಗಳಲ್ಲಿ ಹಾಕ್ತಾ ಇರ್ತಾನೆ ಅವನನ್ನು ಏನು ಅವರಿಬ್ರು ಡಿಸ್ಕಷನ್ ಮಾಡಿಕೊಂಡು ಪವಿತ್ರ ಮತ್ತು ಏನವರು ದರ್ಶನ್ ಅವರು ಡಿಸ್ಕಷನ್ ಮಾಡ್ಕೊಂಡು ಈಗ ಕ್ಯಾಶುವಲ್ ಆಗಿ ನಾವೆಲ್ಲ ಮಾತಾಡಬೇಕು ಅಂದರೆ ಏನು ಮಾತಾಡ್ತಾ ಇದ್ದೀವಿ ಏಯ್ ಒದ್ದೆ ನನ್ನ ಮಗನಿಗೆ ವಾರ್ನ್ ಮಾಡೋಣ ಅಂತ ಈ ಥರ ಒಂದು ಪ್ಲ್ಯಾನಿಂಗನ್ನು ಹಾಕೊಂಡಿರ್ತಾರೆ ಇವರು ಏನು ಮಾಡ್ತಾರೆ ಆತನನ್ನ ಕರೆಸ್ಕೊಂಡಿದ್ದಾರೆ ಕರೆಸ್ಕೊಂಡು ಏನದು ಯಾವುದೋ ಒಂದು ಶೆಡ್ ಹತ್ರ ಕರ್ಕೊಂಡೋಗಿ ಟೈಮಿಂಗ್ಸಲ್ಲಿ ಏನಾಗುತ್ತೆ ಅಂದರೆ ಯಾವುದೋ ಒಬ್ಬ ನಮ್ಮಲ್ಲಿ ಒಬ್ಬ ಸ್ಟಾರ್ ನಟ ಅವರು ಹೌದು ಎಲ್ಲರೂ ಅವನ ಅನುಯಾಯಿಗಳು ಅದರಲ್ಲೂ ಒಂದು ದೊಡ್ಡ ಮೈನಸ್ ಪಾಯಿಂಟ್ ಏನು ಅಂದರೆ ದರ್ಶನ್ ಅವ್ರಿಗೆ ಅಥವಾ ಪ್ಲೇಸ್ ಪಾಯಿಂಟ್ ಆಗಿರ್ಬೋದು ಅವರಿಗೆ ದರ್ಶನ್ ಅವ್ರಿಗೆ ಮಾತ್ರ ಹುಚ್ಚು ಫಾಲೋವರ್ಸು ಅವನು ಏನಾದರೂ ಮಾಡಲಿ ಅದನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಅಭಿಮಾನಿಗಳೇ ಜಾಸ್ತಿ ಇದ್ದಾರೆ ಆಯ್ತು ಅವರ ಒಳ್ಳೆತನಕ್ಕೆ ನೀವು ಏನು ಬೇಕಾದ್ರೂ ಸಪೋರ್ಟ್ ಮಾಡಿ ಏನು ಬೇಕಾದ್ರೂ ಮಾಡಿ ಆಯಿತು ಏನೋ ಏನದು ಗೋಶಾಲೆಗಳನ್ನು ನಡೆಸ್ತಾರೆ ಅನಾಥಾಶ್ರಮಕ್ಕೆ ಫಂಡ್ ಕೊಡ್ತಾರೆ ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ಮಾಡ್ತಾರೆ ಮಾಡಲಿ ಆದರೆ ಒಳ್ಳೆ ಕೆಲಸಗಳು ಯಾವುದೂ ಸಹ ಒಳ್ಳೆದನ್ನ ಮಾಡಬೇಕು ಬಿಟ್ಬಿಡ್ಬೇಕು ಅಷ್ಟೇನೆ ಅದೇನೋ ಬಲ್ಗೈನ್ ಮಾಡಿದ್ದು ಎಡಗೈ ಗೊತ್ತಾಗಬಾರ್ದು ಅಂತಾರಲ್ಲ ಇದನ್ನ ನಾವು ಸೋಷಿಯಲ್ ಸರ್ವಿಸ್ ಅಂತ ಕರಿತೀವಿ ಆದರೆ ಕೇವಲ ಒಂದೇ ಒಂದು ಅವಹೇಳನ ಪೋಸ್ಟ್ ಯಾರೋ ಒಬ್ಬ ಹಾಕ್ಬಿಟ್ಟು ಕರ್ಕೊಬಂದು ಒಡೆದು ಇವರು ಸಾಯಿಸ್ತಾರೆ ಅಂದ್ರೆ ಇವರು ನಾಯಕ ನಟನಾಗ ಅದ್ಯಾವುದೋ ನಾವು ನಾವು ಸಹ ನೋಡಿದೀವಿ ಅದು ಕಾಟೇರ ಮೂವಿನಲ್ಲಿ ನೂರು ಜನ ನೂರೋ ನೂರಾರು ಜನ ಹೊಡೆದ ಸಾಯಿಸ್ಬಿಟ್ಟು ಮುಚ್ಚಾಕ್ಬಿಡ್ತಾನಲ್ಲ ಕಾನೂನು ಹಾಗಿಲ್ಲ ಮಿಸ್ಟರ್ ದರ್ಶನ್ ಅವರೇ ಕಾನೂನು ಒದ್ದು ಎತ್ತಕೊಂಡು ಹೋಗಿ ಮುಗಿಸ್ತಾರೆ ಪೊಲೀಸವರೇನು ಕಣ್ಮುಚ್ಕೊಂಡು ಕೂತಿರಲ್ಲ ಯಾರೋ ಬೇಕು ಅಂತ ಹೋಗ್ತಾರಂತೆ ಅವರೇ ಸರಂಡರ್ ಆಗ್ತಾರಂತೆ ನಾವೇ ಮಾಡಿದ್ದು ಅಂದ್ಬಿಡ್ತಾರೆ ಹಾಂ ಪೊಲೀಸವರೇನು ದನ ಕಾಯಕ್ಕಿರ್ತಾರೆ ಅಂದ್ಕೊಂಡಿದ್ದೀರಾ ಆ್ಯಕ್ಚುಲಿ ಇವೆಲ್ಲ ಎಂಥ ಕೇಸ್ಗಳು ಅಂದರೆ ಅಪರಾಧದಲ್ಲಿ ಅತಿರೇಕ ಇರುವಂಥ ಪ್ರಕರಣಗಳಿವೆಲ್ಲ ಅದು ತ್ರಿನಾಟು ಆಮೇಲೆ ಏನದು ನಮ್ಮಲ್ಲಿ ಮರ್ಡ್ರ್ ಕೇಸು ಕಿಡ್ನಾಪಿಂಗ್ ಕೇಸು ಹಾಂ ಏನದೆಲ್ಲ ಇದು ಸಾರ್ವಜನಿಕವಾಗಿ ನಾನು ಹೇಳಬೇಕು ಅಂದರೆ ಆಮೇಲೆ ಬೇಸಿಕ್ಲಿ ನಾನು ಒಂದು ಹೇಳೋದಕ್ಕೆ ಏನು ವಿಚಾರ ಬಂದಿದ್ದೀನಿ ಅಂದ್ರೆ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡುವಂಥ ಜನರು ಏನು ಟಿಕ್ ಟಾಕ್ ಮಾಡೋರು ರೀಲ್ಸ್ ಮಾಡುವಂಥವ್ರು ಒಂದಷ್ಟು ವಿಚಾರಗಳನ್ನು ಹೇಳುವಂಥವ್ರು ಕೆಲವೊಂದು ಶಾರ್ಟ್ ಮೂವೀಸ್ ಆಗ್ತಾರೆ ಕೆಲವೊಂದು ಹೀರೋಗಳಿಗೆ ಎಷ್ಟೋ ಜನ ಹೀರೋಗಳಿಗೆ ಹೀರೋಯಿನ್ಗಳಿಗೆ ಆಮೇಲೆ ಮೊನ್ನೆ ನೋಡಿ ಅವರು ಯಾರೋ ನಾವು ಸಾಮಾಜಿಕವಾಗಿ ಯಾರೋ ಒಬ್ಬ ಹೀರೋ ಹೀರೋಯಿನ್ಗಳನ್ನು ಫಾಲೋ ಮಾಡ್ತೀವಿ ಅಂದರೆ ಯಾವುದೋ ಒಂದು ಗುಣ ಇಷ್ಟ ಆಗಬೇಕು ಅದ್ರ ಮೇಲೆ ನಾವು ಜನ ಫಾಲೋವರ್ಸ್ ಆಗ್ತಾ ಇರ್ತಾರೆ ಮೊನ್ನೆ ನೋಡಿ ಆ ನಿವೇದಿತಾ ಮತ್ತೆ ಚಂದನ್ಗೌಡ ಯಾರೋ ಡಿವೋರ್ಸ್ ಹಾಕೋರು ಅವರಿಂದ ಸಮಾಜಕ್ಕೆ ಏನ್ರಿ ಕೊಡುಗೆ ಇದೆ ನಾವ್ ಅವ್ರನ್ನ ಫಾಲೋ ಮಾಡ್ಬೇಕು ಜನ ಅಭಿಮಾನಿಗಳಾಗಬೇಕು ಅದು ಹೇಳಿ ಫಸ್ಟ್ ಆಮೇಲೆ ಏನಾಗುತ್ತೆ ಗೊತ್ತಾ ಅವ್ರು ಏನೋ ಮಾಡ್ಕೋತಾರೆ ಯಾವ್ದೋ ಟಿವಿನಲ್ಲಿ ಯಾವ್ದೋ ಒಂದ್ ಒಂದೆರಡು ಪ್ರೋಗ್ರಾಮ್ ಹೋಗ್ತಾರೆ ಎರಡು ಪ್ರೋಗ್ರಾಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಏನೋ ವಿನ್ನರ್ ಆಗ್ಬೋದು ದುಡ್ಡು ಬರುತ್ತೆ ದುಡ್ಡು ತಗೊಂಡು ಮಜಾ ಮಾಡ್ತಾರ ಅದು ಅವ್ರ ಫ್ಯಾಮಿಲಿ ವಿಷಯ ಅದ ಅವ್ರ ಪರ್ಸನಲ್ ವಿಷಯ ಇವ್ರನ್ನೆಲ್ಲಾ ಅಭಿಮಾನಿಗಳು ನಾವ್ ಆಗ್ಬೇಕಾ ಅವ್ರ ಅನುಯಾಯಿಗಳನ್ನ ಇದು ದುರದೃಷ್ಟಕರ ಸಂಗತಿ ಅಂತ ಅವ್ರು ಮಾಡ ಹಣೆ ಬರ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಆಮೇಲೆ ಅದನ್ನೇ ನಾವ್ ಹೇಳುವಂತದ್ದು ಕಮೆಂಟ್ಸ್ ಗಳನ್ನ ನೋಡ್ಕೊ ಬನ್ನಿ ಆಮೇಲೆ ಅವ್ಳ ಅವ್ಳು ನಿವೇದಿತಾ ಗೌಡ ಮಾಡೋದಕ್ ಪ್ರತಿಯೊಂದಕ್ಕೂ ಹೊಲ್ಗಾರೇ ಬರೋದು ಕಮೆಂಟ್ಸ್ ಪ್ರತಿಯೊಂದಕ್ಕೂ ಹೊಲ್ಗಾರ್ ಕಮೆಂಟ್ಸ್ ಬಂದಾಗ ಯಾವ ಗಂಡ ತಾನೇ ಜೊತೆಗಿರ್ತಾರೆ ಇಲ್ಲ ರೀಲ್ಸ್ ಮಾಡದ್ ನಿಲ್ಲಿಸ್ಬೇಕು ಇಲ್ಲ ಗಂಡ ಬೇಕು ಅಂತ ಸಂಸಾರ ಮಾಡ್ಬೇಕು ಇಲ್ಲ ಏನೋ ಒಂದು ಹೆಸರು ಮಾಡ್ಬೇಕು ಅಂದ್ರೆ ಗಂಡ ಮನೆ ಯಾವ್ದು ಬೇಡ ನೀವೇನೋ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡೋದಕ್ಕೆ ಬಿದೋಗ್ಬೇಕು ಈ ತರ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶಗಳನ್ನ ಕೊಟ್ಕೊಂಡು ಆ ಕಮೆಂಟ್ಸ್ ಅಲ್ಲೇ ನಾವು ನೋಡ್ತಾ ಇರ್ತೀವಿ ನಾವು ಎಲ್ಲಾ ತರನ ಅಬ್ಸರ್ವೇಶನ್ ಮಾಡ್ತೀವಿ ಡಿಪಾರ್ಟ್ಮೆಂಟ್ ಅವರು ಎಲ್ಲಾ ಮಾಡ್ತಾರೆ ಏನಾಗುತ್ತೆ ಅಂದ್ರೆ ಎಷ್ಟೋ ಜನ ಯುವಕರು ಏನ್ ಮಾಡ್ತಾರೆ ಗೊತ್ತಾ ಈ ತರ ಹುಡ್ಗಿ ಸಿಗ್ತಾಳೆ ಅಂತಾನೆ ನಾನು ಇನ್ನೂ ಮದುವೆ ಆಗ್ತಾ ಇಲ್ಲ ಎಷ್ಟು ಜನ ಹೋಗ್ತಾರೋ ಏನ್ ಮಾಡ್ತಾರೋ ಅಂದಾಗ ಅದೆಲ್ಲ ಏನಾಗುತ್ತೆ ಅಂದ್ರೆ ಆ ಸಂದೇಶಗಳು ಸಮಾಜಕ್ಕೆ ಕೆಟ್ಟ ಸಂದೇಶಗಳಾಗಿ ರವಾನೆ ಆಗ್ತವೆ ನೋಡಿ ಅದೇ ಆದ ಇವತ್ತು ಆಲೆ ಯುವ ಯುವ ರಾಜ್ ಕುಮಾರ್ ಮತ್ತು ಅದೇ ಅದೋ ಡಿವೋರ್ಸ್ ಪ್ರಕರಣ ಹೋಗಿದೆ ಇವತ್ತು ನೋಡಿದ್ರೆ ಆಲೆ ದರ್ಶನ್ ಅವ್ರದ್ದು ಬಂದಿದೆ ನಾವು ಒಂದು ಸಿನಿಮಾ ಕ್ಷೇತ್ರದಲ್ಲಿ ಹೀರೋ ಹೀರೋಯ್ಗಳನ್ನೆಲ್ಲ ಹೇಗೆ ನಾವು ತಗೊಂಡಿರ್ತೀವಿ ಅಂದ್ರೆ ಒಂದು ಸಿನಿಮಾ ಒಂದು ಕತೆ ಅಂದ್ರೆ ಒಬ್ಬ ವ್ಯಕ್ತಿಯ ನೈಜ ಜೀವನದಲ್ಲಿ ನಡೆದೋಗಿರ್ತಾವ ಕತೆಗಳು ಅದೇ ಆತರ ಮೂಡ್ ಬಂದಾಗ ಏನಾಗುತ್ತೆ ಹೀರೋ ನಮ್ಮೋರಪ್ಪ ಅಂದ್ಬಿಟ್ಟು ಅಭಿಮಾನ ತಾನೇ ತಾನಾಗಿ ಸೃಷ್ಟಿ ಆಗ್ತದೆ ಆ ಅಭಿಮಾನವನ್ನು ಅವರು ಸಕಾರಾತ್ಮಕವಾಗಿ ಬಳಸ್ಕೋಬೇಕೇ ಹೊರತು ಈ ಥರ ಯಾರ್ಯಾರು ಇಲ್ದಿರೋರಿಗೆಲ್ಲ ಕೇಸ್ಗಳನ್ನು ಮಾಡಿಕೊಂಡು ಈಗ ನಾವು ಸಹ ಪ್ರತಿಯೊಬ್ಬರು ಸಹ ದರ್ಶನ್ ಫಿಲಮ್ಗಳನ್ನು ನೋಡ್ತಾರೆ ಈಗ ಕರ್ನಾಟಕದಲ್ಲಿ ಅವರೊಬ್ಬರು ಟಾಪ್ ಆರ್ಟಿಸ್ಟ್ ಶೋದ ಮೇಲೆ ಎಲ್ಲರೂ ಅವರ ಅನುಯಾಯಿಗಳಾಗಿರ್ತಾರೆ ಫಾಲೋವರ್ ಆಗಿರ್ತಾರೆ ಅವ್ರು ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ನಾವೆಲ್ಲ ಅದನ್ನು ಫಾಲೋ ಮಾಡ್ತಾ ಇರ್ತೀವಿ ಈ ಥರ ಯಾರಿಗೋಸ್ಕರ ಅವನು ಅದು ಯಾರಿಗೋಸ್ಕರ ನಾವು ಅದನ್ನು ಅರ್ಥ ಮಾಡ್ಕೋಬೇಕು ನನ್ನ ಪದನ ಯಾರಿಗೋಸ್ಕರ ಸೆಕೆಂಡ್ಗೋಸ್ಕರ ಹಾಂ ತನ್ನ ಲೈಫನ್ನ ಸ್ಪೈಲ್ ಮಾಡ್ಕೊಂಡು ನಮ್ಮಲ್ಲಿ ಏನಾಗುತ್ತೆ ತ್ರೀ ನಾಟ್ ಟೂರ್ಗೆ ಎಂತ ವ್ಯಕ್ತಿ ಆದ್ರೂ ನೈಂಟಿ ಡೇಸ್ ಬೇಲ್ ಆಗಲ್ಲ ಇವಾಗ ಒಂದು ತೊಂಬತ್ತು ದಿನಗಳ ಕಾಲ ಜೈಲ್ನಲ್ಲಿ ಇರಲೇಬೇಕಾಗ್ತದೆ ಕಂಪಲ್ಸರಿ ಆಮೇಲೆ ಕಾನೂನಿದೆ ನ್ಯಾಯಾಲಯ ಇದೆ ಅದ್ರ ಮೇಲೆ ಅವರು ಏನಾರು ಮಾಡ್ಕೊಳ್ಳಿ ಆದ್ರೆ ದಯಮಾಡಿ ಯಾವುದೇ ಒಬ್ಬ ಆರ್ಟಿಸ್ಟ್ಗಳಿಗೆ ನಾವು ಹೇಳೋದು ವಿ ಐ ಪಿಗಳಿಗೆ ಆಮೇಲೆ ದುಡ್ಡಿದೆ ದೌಲತ್ತು ಹೆಸರಿದೆ ದೌಲತ್ತು ಜೋಬಲ್ಲಿ ದುಡ್ಡಿದ್ದಾಗ ತಲೆ ನಿಲ್ಲಲ್ಲ ಅಂತಾರಲ್ಲ ಅದು ಸತ್ಯನೇ ಅದು ಇವರು ಏನು ಏಳ್ಕೊಂಬರ ಹೊರದಾಕೋ ಚೆಚಾಕಿ ಅಂತೇಳಿರ್ತಾರೆ ಇವರು ಅನುಯಾಯಿಗಳ ಕಾರಲ್ಲಿ ಯಾವಾಗಲೂ ಒಬ್ರು ವಿ ಪಿ ಹೋಗ್ತಾರೆ ಅಂದರೆ ಒಂದು ಒಂದು ಹತ್ತು ಜನ ಜೊತೆ ಇದ್ದೇ ಇರ್ತಾರೆ ಒಬ್ಬ ವ್ಯಕ್ತಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಯಾವುದೋ ಒಂದೇ ಒಂದು ಸಣ್ಣ ಕಾರಣ ಅದು ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾವನ್ನು ಬಳಕೆ ಮಾಡೋರು ತುಂಬ ಜಾಗೃತರಾಗಿರಬೇಕು ಅದರಲ್ಲೂ ಸಹ ರೆಗ್ಯುಲರ್ ಬಳಕೆ ಮಾಡೋರು ಒಂದು ಸ್ವಲ್ಪ ಗುಂಡಿಗೆ ಗಟ್ಟಿ ಹಿಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಯಾರು ಏನಾರು ಅಂದ್ಕೊಳ್ಳಿ ನಮ್ಮ ಕೆಲಸನ ಮಾಡ್ತಾ ಹೋಗ್ತಾ ಇರಬೇಕು ಹಂಗಾಗಿ ಯಾರೋ ಒಂದೇ ಒಂದು ಅಶ್ಲೀಲವಾಗಿ ಹಾಕಿದ್ದಕ್ಕೆ ನೀವು ಕೊಲೆನೇ ಮಾಡ್ತೀರಾ ಅಂದರೆ ಹಾಗಾದರೆ ಎಷ್ಟೋ ಜನಕ್ಕೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರಲ್ಲ ಸಾವಿರಾರು ಬ್ಯಾಡ್ ಕಮೆಂಟ್ಸ್ಗಳು ಬಂದಿರುತ್ತೆ ಹಾಗಾದ್ರೆ ಸಾವಿರಾರು ಮರ್ಡರ್ ಮಾಡೋದಕ್ಕಾಗತ್ತಾ ಹಾ ನಿಮ್ಮ ರೆಪ್ಯುಟೇಷನ್ ಏನಿದೆ ಅದೇ ರೀತಿ ನೀವು ಉಳಿಸ್ಕೊಂಡು ಹೋಗುವಂಥ ಕೆಲಸಗಳು ಮಾಡಬೇಕು ಆಮೇಲೆ ಎಲ್ಲ ಸೆಲೆಬ್ರಿಟೀಸ್ಗಳಿಗೂ ನಾವು ಹೇಳೋದು ಈ ರೀಲ್ಸು ಮತ್ತೊಂದು ಮಗದೊಂದು ಏನು ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ತಾ ಇದ್ದೀರಾ ನಮ್ಮಲ್ಲಿ ಕೆಲವೊಂದು ಅನೈತಿಕ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಇವತ್ತು ತುಂಬಾ ತುಂಬ ಆಗ್ತಾಯಿದೆ ಯಾವುದೇ ಒಂದು ಕಾರಣಕ್ಕೂ ನಿಮ್ಮ ತಾಳ್ಮೆಯನ್ನು ಗೆಡಿಸ್ಕೊಳ್ಬಾರ್ದು ಆಮೇಲೆ ಕಾನೂನನ್ನು ದಯಮಾಡಿ ಎಲ್ಲರೂ ಗೌರವ ಮಾಡ್ಕೊಂಡು ಹೋಗಬೇಕು ದಯಮಾಡಿ ಬ್ಯಾಡ್ ಕಮೆಂಟ್ಸ್ಗಳಿಗೆ ಇದು ಮಾಡ್ಕೊಳ್ಬೇಕು ಆಮೇಲೆ ಈ ಥರ ಮಾಡ್ಕೊಳೋದಕ್ಕೆ ಎಷ್ಟು ಅಪರಾಧಗಳು ನಡೀತಾ ಇದೆ ಗೊತ್ತಾ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಪಾಸಿಟಿವ್ ಇದೆ ಅಷ್ಟು ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮ್ಯಾಕ್ಸಿಮಮ್ ಇದರಲ್ಲಿ ಏನು ಸೋಷಿಯಲ್ ಮೀಡಿಯಾಸಲ್ಲಿ ನೆಗೆಟಿವ್ ಕಾರಣಗಳೇ ಜಾಸ್ತಿ ಹಾಗಾಗಿ ದಯಮಾಡಿ ಏನು ಕೆ ಬೇರೆ ಏನು ಆರ್ಟಿಸ್ಟ್ಗಳಿದ್ದೀವಿ ಕೆಲವೊಬ್ಬರು ವಿ ಐ ಪಿಗಳಿದ್ದಾರೆ ದಯಮಾಡಿ ಈ ಥರ ಯಾರು ಕ್ಷುಲ್ಲಕ ಕಾರಣಕ್ಕೆ ಕೊಲೆಯನ್ನು ಮಾಡುವಂಥ ಕೆಟ್ಟ ಕೆಲಸಗಳಂತೂ ದಯಮಾಡಿ ಮಾಡಬೇಡಿ ಆಮೇಲೆ ಕಾನೂನಿದೆ ಕಾನೂನು ಪ್ರಕಾರ ಅವ್ರು ಏನಾರು ಮಾಡ್ಕೊಳ್ಳಿ ಕಾನೂನಿಗೆ ನಾವು ಮಾಡೋಣ ದಯಮಾಡಿ ಆದ್ರೂ ಕೂಡ ಸೋಷಿಯಲ್ ಮೀಡಿಯಾಸನ್ನು ಬಳಕೆ ಮಾಡೋರು ದಯಮಾಡಿ ಈ ಥರ ಕ್ಷುಲ್ಲಕ ಕಾರಣಗಳಿಗೆ ಅದು ಯಾರೋ ಮೊನ್ನೆ ನೋಡಿದ್ವಲ್ಲ ಅವಳು ಯಾರೋ ರೀಲ್ಸ್ ಮಾಡ್ತಾರಂತೆ ಅದೇನೋ ಮೇಕಪ್ಗೆ ದುಡ್ಡಿಲ್ಲ ಅಂದ್ಬಿಟ್ಟು ಓನರ್ ಮನೇಲಿ ದುಡ್ಡಿದೆ ಅಂದ್ಬಿಟ್ಟು ಹೋಗಿ ಸಾಯಿಸಿರ್ತಾರೆ ಎಷ್ಟು ಎಷ್ಟು ಕೆಟ್ಟ ಕೆಲಸಗಳಲ್ವ ಇವೆಲ್ಲ ಅವೆಲ್ಲ ನೇರವಾಗಿ ನೋಡ್ಬೇಕು ಅಂದ್ರೆ ಎಂತೆಂತ ಮರ್ಡರ್ ಕೇಸ್ಗಳು ಆಗ್ತಾ ಇದೆ ಅಂದ್ರೆ ಸೋಷಿಯಲ್ ಮೀಡಿಯಾಗ್ ಬಂದ್ಬಿಟ್ಟು ಏನೋ ಹೆಸರು ಮಾಡೋಣ ಅಂತ ಹೋಗ್ತಾರೆ ಮನೆ ಹಾಳು ಅಂತ ಕೆಲಸಗಳನ್ನ ಮಾಡ್ತಿದ್ದಾರೆ ಸ್ನೇಹಿತರೆ ಈ ನಮ್ಮ ಸೋಷಿಯಲ್ ಮೀಡಿಯಾಗಳಿಂದಲೂ ಕೊಲೆ ಜಾಸ್ತಿ ಆಗ್ತಾ ಇದೆ ಅನೈತಿಕ ಅಪರಾಧಗಳು ಜಾಸ್ತಿ ಆಗ್ತಿದೆ ಯಾರು ಯಾರು ಇಟ್ಕೊಬಿಡ್ತಾರೆ ಇಲ್ಲಿಂದ ಇರೋರು ಯಾರು ಉಡುಪಿನಲ್ಲಿ ಇರೋರ್ನ ಜೊತೆ ಮಾಡ್ಕೊಬಿಟ್ಟಿರ್ತಾರೆ ಹೇಗಿದೆ ಹೇಗೆ ಸಾಧ್ಯ ಆಗುತ್ತೆ ದಯಮಾಡಿ ಎಲ್ಲರೂ ಸಹ ಒಂದು ಸ್ವಲ್ಪ ಬುದ್ಧಿವಂತರಾಗಿ ಸೋಷಿಯಲ್ ಮೀಡಿಯಸ್ನ ಬಳಕೆ ಮಾಡ್ಕೊಳ್ಳಿ ಆಮೇಲೆ ಬರುವಂಥ ಕಮೆಂಟ್ಸ್ಗಳಿಗೆ ಯಾರು ತಲೆ ಕೆಡಿಸ್ಕೊಬೇಡಿ ಯಾಕೆಂದ್ರೆ ನಾವು ನಾವು ನಮ್ಮ ನಾವೇನಾರು ಒಂದು ಹೇಳಿಕೆ ಕೊಡ್ತೀವಿ ನಾವೇನಾರು ರೀಲ್ಸ್ ಮಾಡ್ತೀವಿ ಒಂದು ವಿಡಿಯೋ ಮಾಡ್ತೀವಿ ಅಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟು ಕಮೆಂಟ್ಸು ನಮಗೆ ಪಾಸಿಟಿವ್ ಆಗಿ ಬರಬೇಕು ಅಂತ ಏನು ರೂಲ್ಸ್ ಇಲ್ಲ ನೂರು ಜನ ನೋಡಿದ್ರೆ ನೂರು ಜನರ ಅಭಿಪ್ರಾಯ ಒಂಥರ ಇರುತ್ತೆ ಹಾಗಾಗಿ ಕೆಲವೊಂದು ನಾವು ಅದೇ ಮೊನ್ನೆ ನೋಡ್ತಾ ಇದ್ದೀವಿ ಅದ್ಯಾವುದು ಅಡುಗೆ ಮನೆ ಕೈ ರುಚಿ ಅನ್ನೋದಕ್ಕೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದಾರೆ ಕೆಲವೊಬ್ರಿಗೆ ಉಪ್ಪಿಟ್ಟು ಅಂದ್ರೆ ಆಗಲ್ಲ ಅವ್ರು ಬ್ಯಾರ್ ಕಮೆಂಟ್ಸ್ ಹಾಕಿ ಹಾಕ್ತಾರೆ ಹಾಗಾಗಿ ಏನಾಗುತ್ತೆ ಜನರ ಭಾವನೆಗಳಿಗೆ ನಾವು ಅಷ್ಟೇನೆ ಬಟ್ ನಮ್ಮ ನಿರ್ಧಾರ ನಮ್ದು ಫೈನಲ್ ಆಗಿರ್ಬೇಕು ಸ್ನೇಹಿತರೆ ಹಾಗಾಗಿ ದಯಮಾಡಿ ಯಾರೂ ಕೂಡ ಕೆಟ್ಟ ಕೆಲಸಗಳಿಗೆ ಕೈ ಹಾಕಬೇಡಿ ಆಮೇಲೆ ಯಾವುದೇ ಅಭಿಮಾನಿಗಳಿಗೆ ನಾವು ಹೇಳುವಂಥದ್ದು ಯಾರಿಂದ ಯಾರಿಗೇನು ರೀ ಎಲ್ಲರೂ ನಾವು ಸಿನಿಮಾಗಳನ್ನ ನೋಡ್ತೀವಿ ನಾವು ನಾಟಕಗಳನ್ನ ನೋಡ್ತೀವಿ ಎಲ್ಲ ಸಿನಿಮಾಗಳಿಗೆ ರಾಜಕಾರಣಗಳಿಗೆ ಎಲ್ಲ ನಾವು ಕೂಡ ಅನುಯಾಯಿಗಳೇ ಆದರೆ ಹುಚ್ಚು ಅನುಯಾಯಿಗಳಾಗಬಾರ್ದು ಆಮೇಲೆ ಇಷ್ಟು ಇದು ಇವಾಗೂ ತೋರಿಸ್ತಿದಾರೆ ಆಮೇಲೆ ಅದನ್ನ ನೋಡಿ ದರ್ಶನ್ ಮೇಲೆ ಪೊಲೀಸ್ ಏನು ಏನ್ ದನ ಕೈಕಿದಾರೆ ಎಲ್ಲ ಐ ಎ ಎಸ್ ಐ ಪಿ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ ಅವರು ಈ ಒಂದು ಎಫ್ ಆರ್ ಅನ್ನ ಹಾಕಬೇಕು ಅಂದ್ರೆ ಆರ್ ಹಾಕದ್ಮೇಲೆ ಅವರು ಕಂಪ್ಲೀಟ್ ಆಗಿ ಎನ್ಕ್ವೈರಿ ಮಾಡದೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡೋದಿಲ್ಲ ಅದು ಒಬ್ಬ ಸಮಾಜದಲ್ಲಿ ಒಂದು ಸ್ವಲ್ಪ ಇದಾರೆ ಅವರು ಹೇಗೆ ಅರೆಸ್ಟ್ ಮಾಡ್ಬಿಡ್ತಾರೆ ಅಟ್ಲೀಸ್ಟ್ ಜನಗಳ ತಲೆನಲ್ಲಾನು ಇದು ಬುದ್ಧಿ ಇರಬೇಕಲ್ವಾ ಯಾವನು ಹೇಳ್ಬಿಟ್ಟು ಫಿಕ್ಸ್ ಮಾಡಿಸ್ಬಿಟ್ಟಿರ್ತಾರಂತೆ ಜೈ ಡಿ ಬಸ್ ಜೈ ಡಿ ಬಸ್ ಏನು ಜೈ ಡಿ ಬಸ್ ಏನು ಏನ್ ಅರ್ಥ ಏನದು ಒಳ್ಳೆ ಕೆಲಸಗಳಿಗೆ ನೀವ್ ಏನಾದ್ರು ಮಾಡಿ ಕೆಟ್ಟ ಕೆಲಸ ಮಾಡಿದಾಗ ಅದೇ ಅದನ್ನ ನೆಗ್ಲೆಕ್ಟ್ ಮಾಡಿ ಬಿಸಾಕ್ಬೇಕು ಅವ್ರನ್ನ ನೀವು ಮಾಡುವಂತ ಕಮೆಂಟ್ಸ್ ಗಳೇ ಅವ್ರನ್ನ ತಗೊಂಡೋಗಿ ಅಟ್ಟು ಕೂರಿಸುತ್ತೆ ನಾನು ಏನ್ ಮಾಡಿದ್ರು ಸಿನಿಮಾ ನೋಡ್ತಾರೆ ಜನ ನಾನು ಏನ್ ಮಾಡಿದ್ರು ಜನ ನಮ್ಮನ್ನ ಅಪ್ರಿಶಿಯೇಟ್ ಮಾಡ್ತಾರೆ ಅಂದ್ರೆ ಆ ದುರಾಂಕಾರ ಆ ಹಣದ ಮೋಹ ಏನಾಗುತ್ತೆ ಮನಸ್ಸಲ್ಲಿ ತಾನೇ ತಾನುಕೊಂಡು ದುರಾಂಕಾರಗಳು ಸ್ಟಾರ್ಟ್ ಆಗ್ತದೆ ಹಾಗಾಗಿ ಜನಗಳು ಒಳ್ಳೆಯದನ್ನ ಸ್ವೀಕಾರ ಮಾಡಿ ಕೆಟ್ಟದನ್ನ ನೇರವಾಗಿ ನೆಗ್ಲೆಕ್ಟ್ ಮಾಡುವಂತ ಗುಣಗಳನ್ನು ಬೆಳೆಸ್ಕೋಬೇಕು ಸ್ನೇಹಿತರೆ ಥ್ಯಾಂಕ್ ಯು ಏನಿವತ್ತು ನಟ ದರ್ಶನ್ ಅವ್ರನ್ನ ಕೊಲೆ ಅಪರಾಧದಲ್ಲಿ ಅರೆಸ್ಟ್ ಅನ್ನ ಮಾಡಿದರೆ ಯಾವುದೋ ಒಂದು ಏನು ಸಾಮಾನ್ಯವಾಗಿ ನಾವೆಲ್ಲ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ ಮೊದಲನೇ ಒಂದರಲ್ಲಿ ಎರಡನೇ ಎಂತಿ ಅಂತ ತೋರಿಸ್ತಾರೆ ಒಂದ್ರಲ್ಲಿ ಅಫೇರ್ ಅಂತ ತೋರಿಸ್ತಾರೆ ಆಯ್ತು ಅವರ ಪರ್ಸನಲ್ ಅವ್ರ ಏನಾರು ಇಟ್ಕೊಳ್ಳಿ ಆದ್ರೆ ನಮ್ಮಲ್ಲಿ ಸೋಶಿಯಲ್ ಮೀಡಿಯಾವನ್ನ ಯೂಸ್ ಮಾಡೋರು ಮನಸ್ಸನ್ನ ಗಟ್ಟಿತನದಿಂದಲೇ ಯೂಸ್ ಮಾಡಬೇಕಾಗ್ತದೆ ಯಾಕಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾವ